Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಪ್ರಾತಃ ಕಾಲದ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಈ September ತಿಂಗಳ ವಿಶೇಷವಾದಂತಹ ಮಾಸ ಭವಿಷ್ಯ. September ತಿಂಗಳಲ್ಲಿ ಸುಮಾರು ನಾಲ್ಕು ಗ್ರಹಗಳ ಬದಲಾವಣೆಗಳಾಗತ್ತೆ. ಒಂದು ಹದಿಮೂರನೇ ತಾರೀಕು ತುಲಾರಾಶಿಗೆ ಕುಜನ ಪ್ರವೇಶವಾಗುತ್ತೆ. ಹದಿನಾಲ್ಕನೇ ತಾರೀಕು Simha Rashi ಗೆ ಶುಕ್ರನ ಪ್ರವೇಶವಾಗುತ್ತೆ. ಹದಿನೈದನೇ ತಾರೀಕು Kanya Rashi ಗೆ ಸ್ವಕ್ಷೇತ್ರಾಧಿಪತಿ ಬುಧನ ಪ್ರವೇಶವಾಗುತ್ತೆ. ಹದಿನೇಳನೇ ತಾರೀಕು Kanya Rashi ನಲ್ಲಿ ಮತ್ತೆ ರವಿಯ ಪ್ರವೇಶವಾಗುತ್ತೆ. ಈ ಗ್ರಹ ಬದಲಾವಣೆಗಳಿಂದ September ತಿಂಗಳಲ್ಲಿ ಸುಮಾರು ರಾಶಿಯ ಬದಲಾವಣೆಗಳು, ಗ್ರಹಗಳ ಯೋಗ ಫಲಗಳು, ಶುಭ ಅಶುಭಗಳು ಎಲ್ಲವೂ ಬದಲಾವಣೆಗಳಾಗುತ್ತೆ. ಅದರಲ್ಲಿ ಕುಜನ ಪ್ರವೇಶ, ತುಲಾರಾಶಿಗೆ ಕುಜನ ಪ್ರವೇಶದಿಂದ ತುಲಾರಾಶಿಯವರು ಇದುವರೆಗೂ ಸಹ ಶುಕ್ರನ ಯೋಗ ಬಲದಿಂದ, ಗುರುವಿನ ಅದೃಷ್ಟ ಬಲದಿಂದ, ಶನಿಯ ಭಾಗ್ಯಯೋಗದಿಂದ ಬಹಳ ಅನುಕೂಲಕರವಾದಂತಹ ಇದ್ದ ತುಲಾರಾಶಿ ಈ September ತಿಂಗಳಲ್ಲಿ ಸ್ವಲ್ಪ ಆರೋಗ್ಯ ಪೀಡಿತರಾಗ್ತಾರೆ. ತುಲಾರಾಶಿಯವರು ಯಾವಾಗ ಕುಜನ ಪ್ರವೇಶವಾಗುತ್ತೋ ಆರೋಗ್ಯ ಪೀಡಿತರಾಗಿ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು ಕಂಡು ಆರೋಗ್ಯದ ಬಳಲಿಕೆ, ಆರೋಗ್ಯದ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಸಂಕಷ್ಟವನ್ನು ಅನುಭವಿಸುವಂತಹ ವಾತಾವರಣ ತುಲಾರಾಶಿಯವರಿಗಿರುತ್ತೆ. ಕುಜನ ಔಪಾಸನೆ, ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಅತ್ಯಂತ ಅವಶ್ಯಕವಾಗಿ ಈ ತುಲಾರಾಶಿಯವರಿಗೆ ಬೇಕಾಗುತ್ತೆ ನೋಡಿ. ಹದಿನಾಲ್ಕನೇ ತಾರೀಕು ಆ Simha Rashi ಗೆ ಶುಕ್ರನ ಪ್ರವೇಶ. ನೋಡಿ, Simha Rashi ಯಲ್ಲಿ ಈಗ ಅಷ್ಟಮದಲ್ಲಿ ಶನಿ ಇದ್ದು ಜನ್ಮದಲ್ಲಿ ಕೇತುಗ್ರಹ ಇರೋದರಿಂದ ವ್ಯವಹಾರದಲ್ಲಿ ತುಂಬ ಅಡೆತಡೆಗಳನ್ನು, ಕೋಪದ ವಾತಾವರಣಗಳನ್ನು, ಕುಟುಂಬದಲ್ಲಿ ಕಲಹಗಳನ್ನು, ದಾಯಾದಿಯ ವಿಚಾರದಲ್ಲಿ ನಾನಾ ಸಂಕಷ್ಟಗಳನ್ನು ಅನುಭವಿಸ್ತಿರುವಂತಹ Simha Rashi ಗೆ ಒಂದು ಅದೃಷ್ಟದ ದಿನ ಆರಂಭವಾಗುತ್ತೆ September ತಿಂಗಳಲ್ಲಿ. ಏನಕ್ಕೆ ಅಂದರೆ ಶುಕ್ರನ ಪ್ರವೇಶದಿಂದ ಅಲ್ಲಿದ್ದಂತಹ ಕೇತುಗ್ರಹ, ಜನ್ಮದಲ್ಲಿದ್ದಂತಹ ಕೇತುವಿನ ಜೊತೆಯಲ್ಲಿ ಶುಕ್ರನ ಪ್ರವೇಶವಾಗೋದ್ರಿಂದ ಮಿತ್ರಗ್ರಹಗಳ ಪ್ರವೇಶ, ಕೇತು ಮತ್ತು ಶುಕ್ರಗ್ರಹ ಮಿತ್ರಗ್ರಹಗಳಾಗ್ತವೆ. ಈ ಮಿತ್ರಗ್ರಹ ಪ್ರವೇಶದಿಂದ ಹಣಕಾಸಿನ ಅನುಕೂಲತೆಗಳು ಜಾಸ್ತಿ ಆಗುತ್ತೆ. ಗುರುವಿನ ಬಲದಿಂದ ಹಣಕಾಸಿನ ಯೋಗ ಫಲ ಎರಡೂ ಸಹ ಸಿಗೋದ್ರಿಂದ Simha Rashi ಗೆ September ತಿಂಗಳು ಒಂದು ರೀತಿಯಾದಂತಹ ಲಕ್ಕಿ ಮಾಸ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹದಿನೈದನೇ ತಾರೀಕು ಹದಿನೈದನೇ ತಾರೀಕು Kanya ರಾಶಿಗೆ ಬುಧನ ಪ್ರವೇಶವಾಗುತ್ತೆ ನೋಡಿ. Kanya Rashi ಅಧಿಪತಿ ಬಂದು ಬುಧಗ್ರಹ ಸ್ವಕ್ಷೇತ್ರಾಧಿಪತಿ ಆಗ್ತಾನೆ. ಅದರಲ್ಲಿ ಈಗ ಚಂದ್ರಗ್ರಹ ಇದ್ದಾರೆ, ಜೊತೆಯಲ್ಲಿ ರವಿಗ್ರಹನ ನಂತರ ಬರ್ತಾರೆ. ಸ್ವಕ್ಷೇತ್ರಾಧಿಪತಿ ಇರೋದ್ರಿಂದ ಈ Kanya ರಾಶಿವರೆಗೆ ಅದೃಷ್ಟದ ಯೋಗ ಫಲ September ತಿಂಗಳಲ್ಲಿ ಸಿಗುತ್ತೆ. September ತಿಂಗಳಲ್ಲಿ ಆದಷ್ಟು ಸಹ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಯಾಕೆ ಅಂತ ಅಂದರೆ ಧನು ಪಿತೃಪಕ್ಷಗಳು ಬಂದಿರುತ್ತೆ. ಇಪ್ಪತ್ತೊಂದನೇ ತಾರೀಕು ಆದಮೇಲೆ ನಮಗೆ ಬರುವಂಥದ್ದು ನವರಾತ್ರಿ ಆರಂಭ. ಅನಂತರದಲ್ಲಿ ಇವರಿಗೆ ಏನಾದರೂ ವ್ಯವಹಾರಗಳನ್ನು ಮಾಡ್ಬೋದು. ಬುಧನ ಆದಿತ್ಯ ಯೋಗ ಆರಂಭವಾಗುತ್ತೆ. ಸ್ವಕ್ಷೇತ್ರಾಧಿಪತಿ ಬುಧರಿದ್ರೆ ಓದುವಂಥ ಮಕ್ಕಳಿಗೆ ಉತ್ತಮವಾದಂಥ ನೆನಪು, ಓದುವುದರಲ್ಲಿ ತುಂಬ ಆಸಕ್ತರಾಗ್ತಾರೆ. ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣ್ತೀರಿ. ಭೂಮಿ ಖರೀದಿ ಮಾಡೋದಕ್ಕೆ ಮನಸ್ಸನ್ನು ಮಾಡುವಂತಹ ಅದೃಷ್ಟದ ದಿನ, ಅದೃಷ್ಟದ ಮಾಸ Kanya ರಾಶಿಯವರೆಗೆ September ತಿಂಗಳಲ್ಲಿ ಬರುತ್ತೆ. ದಿನಾಂಕ ಹದಿನೇಳನೇ ತಾರೀಕು September ತಿಂಗಳಲ್ಲಿ ಹದಿನೇಳನೇ ತಾರೀಕು Kanya ರಾಶಿಗೆ ಮತ್ತೆ ರವಿಯ ಪ್ರವೇಶದಿಂದ Kanya ರಾಶಿಗೆ ಒಂದು ರೀತಿಯಾದಂತಹ ಅದೃಷ್ಟದ ದಿನಗಳು ಆರಂಭವಾಗುತ್ತೆ. ಹೇಗೆ ಅಂತ ಅಂದರೆ ಬುಧ ಯೋಗ ಬಲದಲ್ಲಿ ಬಂದಾಗ ರವಿಯು ಜೊತೆಲಿ ಸೇರ್ಕೊಳ್ಳೋದ್ರಿಂದ ಇಲ್ಲಿ ರವಿ ಮತ್ತು ಬುಧನ ಯೋಗ ಫಲ ತುಂಬ ಚೆನ್ನಾಗಿ ಸಿಗುತ್ತೆ. Kanya ರಾಶಿಯವರಿಗೆ September ತಿಂಗಳು ಜೊತೆಯಲ್ಲಿ September ತಿಂಗಳಿಂದ ಸ್ವಲ್ಪ ಮುಂದಿನ ಒಂದು ವಾ ಒಂದು ಮುಂದಿನ ತಿಂಗಳು ಒಂದು ಹತ್ತು ದಿನದನೂ ಸಹ ಇವರಿಗೆ ಯೋಗ ಫಲ ಸಿಗುತ್ತೆ. ಇದರಿಂದ ಬಹಳವಾದಂತಹ ಅನುಕೂಲತೆಗಳು, ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡಲಿಕ್ಕೆ ಉತ್ತಮವಾದಂಥ ಯೋಗ ಫಲ, ಭೂಮಿ ಖರೀದಿ ಮಾಡುವಂಥದ್ದು, ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡುವಂಥದ್ದು, ಹೊರಗಡೆ ಪ್ರಯಾಣದ ಯೋಚನೆಯನ್ನು ಮಾಡುವಂಥದ್ದು, ಇದೆಲ್ಲವೂ ಸಹ Kanya ರಾಶಿಯವರಿಗೆ ಅತ್ಯಂತ ಅತ್ಯಂತ ಅದೃಷ್ಟದ ಮಾಸ ಅಂತ ಅಂದರೆ ಅದು September ತಿಂಗಳು ಮಾಸ. ನಮಸ್ಕಾರ.